Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಇದು ಒಂದು ಪ್ರೀ ವೆಡ್ಡಿಂಗ್ ಶೂಟ್ ವಿಡಿಯೋ ಆಗಿರುತ್ತೆ. ನಾನು ಕೇರಳಗೆ ಹೋಗಿದ್ನಲ್ಲ ನನ್ನ ಫ್ರೆಂಡ್ದು ಪ್ರೀ ವೆಡ್ಡಿಂಗ್ ಅಂತ, ಆವಾಗ ನಾನು ಹೇಳಿದ್ದೆ ಇವ್ರದ್ದು ಇನ್ನೂ ಒಂದು ತ್ರೀ ಲುಕ್ಸ್ ಬ್ಯಾಲೆನ್ಸ್ ಇದೆ, ಅದನ್ನು ತುಮಕೂರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಅದು ಇವತ್ತು ನಡೀತಿದೆ. ಲಾಸ್ಟ್ ಸಂಡೇ ಆಗಿದ್ದು. ನಾನು ಸ್ವಲ್ಪ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಡೀಟೇಲಿಂಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಪ್ಲ್ಯಾನ್ ಮಾಡಿದರು, ಹಾಗೆ ತುಮಕೂರಲ್ಲಿ ಯಾವ್ಯಾವ ಲೊಕೇಶನಲ್ಲಿ ಫೋಟೋಶೂಟ್ ನಡೀತು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಒಂದು ಐಡಿಯಾ ಕೂಡ ಬರುತ್ತೆ, ಯಾರಾದರೂ ಪ್ರೀ ವೆಡ್ಡಿಂಗ್ ಮಾಡಿಸೋ ಪ್ಲ್ಯಾನ್ ಮಾಡ್ತಿರೋರಿಗೆ ಈ ಒಂದು ವಿಡಿಯೋ ನೋಡಿದ್ರೆ ಒಂದು ಸ್ವಲ್ಪ ಐಡಿಯಾ ಬರುತ್ತೆ. ಯೂನಿಕ್ಕಾಗಿ ಡಿಫ್ರೆಂಟಾಗಿ ಯಾವ್ಯಾವ ರೀತಿ, ಹಾಗೆ ನಮ್ಮ ಸುತ್ತಮುತ್ತ ಇರೋವಂಥ ಒಳ್ಳೆ ಪ್ಲೇಸ್ಗಳನ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೊಬೋದು ಫೋಟೋಶೂಟ್ ವೀಡಿಯೋ ಶೂಟ್ಗೆ ಅಂತ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ವಿಡಿಯೋ, ಕೊನೆವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಮಾರ್ನಿಂಗು ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಫಸ್ಟ್ ಲೊಕೇಶನಲ್ಲಿ ರೆಡಿ ಆಗಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಐದು ಗಂಟೆಗೆ ಎದ್ದು ಬಂದೆ. ಬಟ್ ನಮ್ಮ ಕ್ಲೈಂಟ್ ಬರೋದೇ ಸ್ವಲ್ಪ ಲೇಟಾಗೋಯಿತು. ನಾನು ಹಿಂದಿನ ದಿನ ಬೇರೆ ಸ್ವಲ್ಪ ಮಲಗಿದ್ದು ಲೇಟಾಗಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಜ್ಯುವೆಲ್ಸ್ ಕೂಡ ಕೇಳಿದರು, ಅದನ್ನೆಲ್ಲ ತಗೊಂಡು ಬಂದ್ವಿ. ನಮ್ಮ ಕ್ಲೈಂಟ್ ಬರೋದು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಯಿತು. ಅಷ್ಟರಲ್ಲಿ ನಾನು ಕೂಡ ಒಂದು ನಿದ್ದೆ ಮಾಡಿಕೊಂಡೆ. ಫೈನಲಿ ಬಂದರು. ಇವಾಗ ಫಸ್ಟು ಲುಕ್ ಬಂದು ರೆಟ್ರೋ ಥೀಮಲ್ಲಿ ಪ್ಲ್ಯಾನ್ ಮಾಡಿದರು. ಅಂದರೆ ಮನೆಯಿಂದನೇ ಕಾಸ್ಟ್ಯೂಮ್ ಹಾಕ್ಕೊಂಬಂದಿದ್ರು. ಮೇಕಪ್ಪು ಒಂದು ಮಾಡಬೇಕಿತ್ತಷ್ಟೇ, ಹೇರ್ ಸ್ಟೈಲೆಲ್ಲ ಏನು ಸಿಂಪಲ್ಲಾಗೇ ಇತ್ತು. ಹಾಗಾಗಿ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೋದ ತಕ್ಷಣ ಇನ್ನು ಫೋಟೋಗ್ರಾಫರ್ಸ್ ಕೂಡ ಬಂದಿರಲಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ಅಲ್ಲೇ ಕೂತ್ಕೊಂಡು ನೇಚರಲ್ಲಿ ಫಸ್ಟ್ ಟೈಮ್ ಈ ಥರ ಮೇಕಪ್ನ ಮಾಡಿದ್ದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸುತ್ತಮುತ್ತ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ, ಯಾರೂ ಇರಲಿಲ್ಲ. ನಾವು ಕಪಲ್ಸು, ನಾವು ಫೋಟೋಗ್ರಾಫರ್ಸ್ ಅಷ್ಟೇ ಇದ್ದಿದ್ದು. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಕೂಡ. ನಾಗವಲ್ಲಿಯಲ್ಲಿ ಒಂದು ಕೆರೆ ಇದೆ, ಅದರ ಬ್ಯಾಕ್ ಸೈಡಲ್ಲಿ ಫೋಟೋಶೂಟ್ ನಡೀತಾ ಇರೋದು ಇವತ್ತು. ಈ ಥರ ಜಾಗಗಳೆಲ್ಲ ನಮಗಿಂತ ಚೆನ್ನಾಗಿ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಸ್ಗೆ ಗೊತ್ತಿರುತ್ತೆ. ಕೇರಳದಲ್ಲಿ ಫೋಟೋಶೂಟು ವಿಡಿಯೋ ಶೂಟ್ ನಡೆದಿದ್ದು ಜಾಗಗಳನ್ನೆಲ್ಲ ನಮ್ಮ ಕ್ಲೈಂಟೇ ಡಿಸೈಡ್ ಮಾಡಿದರು, ಇಂತಿಂಥ ಜಾಗದಲ್ಲೇ ಬೇಕು ಅಂತ. ಬಟ್ ಇಲ್ಲಿ ಇವಾಗ ಫೋಟೋಗ್ರಾಫರ್ಸು ಸಜೆಸ್ಟ್ ಮಾಡಿದ್ರಂತೆ ಈ ಜಾಗಗಳಲ್ಲಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಇಲ್ಲಿ ನಮ್ಮ ಸುತ್ತಮುತ್ತ ಆರಾಮಾಗಿ ಒನ್ ಡೇ ಯಾರಾದರೂ ಫೋಟೋಶೂಟ್ ಎಲ್ಲ ಮಾಡಿಸೋ ಪ್ಲ್ಯಾನ್ ಇದೆ, ಎಲ್ಲೋ ಹೊರಗಡೆ ಎಲ್ಲ ದೂರ ಕಳಿಸಲ್ಲ, ಮನೆಗಳಲ್ಲಿ ಒಪ್ಪಲ್ಲ ಅನ್ನೋರು ಆರಾಮಾಗಿ ಒನ್ ಡೇ ಇಲ್ಲೇ ಒಂದು ತ್ರೀ ಟು ಫೋರ್ ಲುಕ್ಸ್ ಮಾಡ್ಕೊಬೋದು. ಆ ಥರ ಒಂದು ಐಡಿಯಾ ಈ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಬರುತ್ತೆ. ಫಸ್ಟ್ ಲೊಕೇಶನ್ ಅಂತೂ ತುಂಬಾ ಚೆನ್ನಾಗಿತ್ತು. Early morning six thirty seven ಅಷ್ಟರಲ್ಲಿ ಶೂಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದಿದ್ದು. ಬಟ್ ಇವತ್ತು ಏನಾಯಿತು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗೋಯ್ತು. ಸ್ವಲ್ಪ ನಾವು ಏಳುವರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಸ್ಟಾರ್ಟ್ ಆಯಿತು. ಬಟ್ ಬಿಸಿಲು ಆ ಟೈಮಲ್ಲೇ ನೋಡಿ ಎಷ್ಟು ಬಿಸಿಲಿದೆ ಅಂತ. ಜಾಸ್ತಿ ಬಿಸಿಲಿದ್ರೆ ಫೋಟೋ ವೀಡಿಯೋಸ್ ಚೆನ್ನಾಗಿ ಬರಲ್ಲ ಅಂತ ಕೂಡ ಅಲ್ಲಿ ಫೋಟೋಗ್ರಾಫರ್ಸ್ ಹೇಳ್ತಾಯಿದ್ರು. ಆದರೂ ಪರವಾಗಿಲ್ಲ, ಅಲ್ಲಿರೋವಂಥ ಒಂದು ಏನು ಜಾಗಗಳನ್ನೇ ಲೊಕೇಶನ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿಕೊಂಡು ಲೈಟಿಂಗ್ಸ್ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಫೋಟೋ ವೀಡಿಯೋ ಶೂಟ್ ನಡೀತಾ ಇತ್ತು. ನಮ್ಮ ಕಪಲ್ಸ್ ಇಷ್ಟು ಪ್ಲ್ಯಾನ್ ಮಾಡಿರೋದ್ರಲ್ಲಿ ಈ ಒಂದು ಕಾಸ್ಟ್ಯೂಮ್ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಹಳೆ ಕಾಲದ ಹೀರೋ ಹೀರೋಯಿನ್ಸ್ ಎಲ್ಲ ಆವಾಗ ಆ ಫಿಲಮಲ್ಲಿ ಈ ಥರ ಕಾಸ್ಟ್ಯೂಮ್ಸ್ನ ಯೂಸ್ ಮಾಡ್ತಿದ್ರಂತೆ. ನಾನು ಅಷ್ಟಾಗೇನು ನೋಡಿಲ್ಲ. ಆ ಥರ ಪ್ಲ್ಯಾನ್ ಮಾಡಿ ಒಂಥರ ರೆಟ್ರೋ ಲುಕ್ ಇದು. ರೆಟ್ರೋ ಲುಕ್ನ ಎಲ್ಲೋ ಕೆಲವರೆಲ್ಲ ಸ್ಯಾರಿಲಿ ಮಾಡಿಸ್ತಾರೆ. ಬಟ್ ನಮ್ಮ ಕ್ಲೈಂಟು ಈ ಥರ ಡ್ರೆಸ್ಸಸ್ನ ಶಾಪ್ ಮಾಡಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ ಮಾಡಿಸಿದ್ರು. ನಿಜ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಇಬ್ಬರು ಕೂಡ. ಅವ್ರದ್ದು ಫೋಟೋಶೂಟ್ ನಡೀತಿತ್ತು. ಈಗ ನಾವೇನು ಮಾಡೋದು ಆ ಟೈಮಲ್ಲಿ, ಅಲ್ಲಿ ಬೇರೆ ಯಾರೂ ಇಲ್ಲ ಕೂತ್ ಮಾತಾಡೋಕ್ಕೆ, ಕೂತ್ಕೊಂಡು ಎಷ್ಟೊಂತ ಟೈಮ್ ಪಾಸ್ ಮಾಡೋಕ್ಕಾಗುತ್ತೆ. ಹಾಗೆ ಬಿಸಿಲು ಬೇರೆ ಜಾಸ್ತಿ ಇತ್ತು, ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ. ಆ ಟೈಮಲ್ಲಿ ಇನ್ನೇನು ಮಾಡೋದು, ಹೋಗಿರೋ ಅಂಥ ಜಾಗನ ನಾವು ಕೂಡ ನೋಡಬೇಕು. ಹಾಗೆ ಅಲ್ಲಿ ಒಂದಷ್ಟು ಮೆಮೊರಿನ ನಾವು ಕೂಡ ಕಲೆಕ್ಟ್ ಮಾಡ್ಕೋಬೇಕಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡ್ವಿ. ಇವತ್ತು ನಾನು ನಮ್ಮ ಮನೆಯವ್ರ ಜೊತೆ ಬಂದಿರೋದು, ಯಾಕಂದರೆ ಈ ಥರ ಜಾಗಗಳಿಗೆಲ್ಲ ಹೋದಾಗ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಇಲ್ಲಿ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಹಂಗಾಗಿ ಮನೆಯವರು ಕರ್ಕೊಂಡೋಗಿದ್ರು. ಹಾಗೆ ಸಂಡೇ ಆಗಿದ್ದರಿಂದ ಅವರು ಕೂಡ ಫ್ರೀ ಆಗಿದ್ರಲ್ಲ. ಹಾಗೆ ಪ್ರೀ ವೆಡ್ಡಿಂಗಲ್ಲಿ ಕೆಲಸ ಏನು ಜಾಸ್ತಿ ಇರಲ್ಲ ನಮಗೆ, ವೆಯ್ಟಿಂಗ್ ಮಾಡೋದೇ ಕೆಲಸ. ಹಾಗಾಗಿ ಬಂದಿದ್ದರು ಅವರು, ಫ್ರೀ ಆಗಿದ್ರಲ್ಲ ಅಂದ್ಬಿಟ್ಟು ಇವತ್ತು ಬಂದಿದ್ವಿ. ಫೋಟೋಶೂಟ್ ನಡೀತಾ ಇತ್ತು. ಅವ್ರದ್ದು ಸೇವ್ the date ಏನೋ ಬೇಕು, ಅದಕ್ಕೊಂದು ಕ್ಲಿಪ್ಪಿಂಗ್ ಬೇಕಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿಸ್ತಾಯಿದ್ರು.
ಏನು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಆದರೆ ಜಾಸ್ತಿ ಹೊತ್ತು ವೆಯ್ಟ್ ಮಾಡಬೇಕಲ್ಲ ಅನ್ನೋದಷ್ಟೇ. ಬಟ್ ಓಕೆ, ನಾವಂತೂ ಬೇಜಾರು ಏನು ಮಾಡ್ಕೊಳ್ಳಿಲ್ಲ, ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರದ್ದೆಲ್ಲ ಎಲ್ಲೂ ಎಲ್ಲರಿಗೂ ನೋಡೋದಕ್ಕೆ ಸಿಗಲ್ಲ. ಫಸ್ಟ್ ಲೊಕೇಶನಲ್ಲಿ ಫೋಟೋಶೂಟ್ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಟೆನ್ ತರ್ಟಿ ಆಯಿತು. ಅದಾದಮೇಲೆ ನಮ್ಮ ಕ್ಲೈಂಟ್ ಇಲ್ಲೇ ತುಮಕೂರು ನಿಯರೇನೇ ಅವ್ರ ಊರು, ಹಂಗಾಗಿ ಅಲ್ಲಿಗೆ ಬಂದು ಹುಡುಗನ ಮನೆ ಇದು. ಹುಡುಗಿ ಬಂದು ಕೊಡಗು ಅವರು. ಮದುವೆಗೆ ನಾವು ಕೊಡಗಿಗೆ ಹೋಗಬೇಕು, ಆವಾಗ ತೋರಿಸ್ತೀನಿ ನಿಮಗೆ ಅವ್ರ ಊರು ಹೇಗಿದೆ ಅಂತ. ಬಟ್ ಈಗ ಬಂದಿರೋದು ನಾವು ಹುಡುಗನ ಮನೆ. ಅಲ್ಲಿಗೆ ಬಂದು ಟಿಫನ್ ಎಲ್ಲ ಮಾಡಿಕೊಂಡು ಇವಾಗ ಟ್ರೆಡಿಷ್ನಲ್ ಆಗಿ ರೆಡಿ ಆದರು. ಸ್ಯಾರಿ ಹಾಕ್ಕೊಂಡು ಫುಲ್ಲು ಟ್ರೆಡಿಷ್ನಲ್ ಆಗಿ ಈಗ ಟೆಂಪಲಲ್ಲಿ ವಿಡಿಯೋ ಶೂಟ್ ಮತ್ತು ಫೋಟೋಶೂಟ್ ನಡೆಯುತ್ತೆ, ಅಲ್ಲಿಗೆ ಹೋಗಬೇಕು. ಹಂಗಾಗಿ ಬಾಗಣ ಕೊಡೋವಂಥ ಒಂದು ರಾಮಾಚಾರಿ ಮೂವಿ ಸೀನ್ನ ಇಲ್ಲಿ ರೀಕ್ರಿಯೇಟ್ ಮಾಡ್ತಿದ್ದಾರೆ ಈಗ. ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡ್ಕೊತಿದ್ದಾರೆ. ಅವರ ಅತ್ತೆನೂ ಕೂಡ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯಿತು ನನ್ನ ಫ್ರೆಂಡು ಈ ಥರ ಒಂದು ಫ್ಯಾಮಿಲಿಗೆ ಸೇರ್ತಿರೋದು. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಫೈನಲಿ ಈಗ ರೆಡಿಯಾಗಿ ನೆಕ್ಸ್ಟು ಸೆಕೆಂಡ್ ಲೊಕೇಶನಿಗೆ ಬಂದಿರೋದು ನಾವು ಗೂಳೂರು ಹತ್ರ ಇರೋವಂಥ ಕೈದಾಳ ಟೆಂಪಲ್ಲು, ಚೆನ್ನಕೇಶವ ಟೆಂಪಲ್ಲು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವರು. ನೋಡಿದ ತಕ್ಷಣ ನನಗೆ ತಿರುಪತಿ ವೆಂಕಟರಮಣ ಸ್ವಾಮಿ ನೋಡ್ದಂಗೆ ಫೀಲ್ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ಹೋಗಿದ ಕಡೆ ಎಲ್ಲ ಅದೇ ಥರನೇ ಒಂದು ವೈಬ್ಸು ಸಿಗ್ತಾ ಇದೆ ನನಗೆ. ಆದಷ್ಟು ಬೇಗ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋ ಅಂಥ ಟೈಮ್ ಕೂಡ ನಮಗೂ ಹತ್ರ ಬರ್ತಿದೆ, ಹಂಗಾಗೆ ಇರ್ಬೋದೇನೋ ಗೊತ್ತಿಲ್ಲ. ಖುಷಿ ಆಯಿತು, ದರ್ಶನ ಚೆನ್ನಾಗಾಯಿತು, ಪ್ರಸಾದ ಕೂಡ ಕೊಟ್ಟರು. ದೇವಸ್ಥಾನ ಅಷ್ಟೇ ತುಂಬಾ ಚೆನ್ನಾಗಿದೆ. ನಮಗೆ ಗೊತ್ತೇ ಇಲ್ಲ, ನಾವು ಎಷ್ಟೊಂದು ಸಲ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ನಮಗೆ ಆನ್ the way, ನಮ್ಮ ಕುಣಿಗಲ್ ರೋಡಲ್ಲೇ ಇರೋದಿದು, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಈ ಪ್ರೀ ವೆಡ್ಡಿಂಗ್ ಕೆಲಸದ ಮೇಲೆ ಬಂದಿರೋದ್ರಿಂದ ಈ ದೇವಸ್ಥಾನ ಕೂಡ ನೋಡೋಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಯಾರಾದರೂ ನಿಯರ್ ಇದ್ದೀರಾ, ಈ ರೋಡಲ್ಲೆಲ್ಲ ಓಡಾಡ್ತೀರಾ ಅಂದರೆ ಒಂದು ಸಲ ವಿಸಿಟ್ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಲ್ಲೋ ಬೇಲೂರು ಹಳೆಬೀಡಿಗೆಲ್ಲ ಅಷ್ಟಿಷ್ಟು ದೂರ ಹೋಗ್ತೀವಿ, ಬಟ್ ನಮ್ಮ ಸುತ್ತಮುತ್ತನೂ ಇಷ್ಟು ಚೆನ್ನಾಗಿರೋ ಒಂದು ದೇವಸ್ಥಾನಗಳೆಲ್ಲ ಇದೆ ಅನ್ನೋದು ನಮ್ಗೆ ಗೊತ್ತೇ ಇರಲ್ಲ. ಈಗ ದೇವಸ್ಥಾನದ ಬ್ಯಾಕ್ ಸೈಡಲ್ಲಿ ಈ ಥರ ವಿಡಿಯೋ ಶೂಟ್ ನಡೀತಿದೆ. ಇದು ರಾಮಾಚಾರಿಯಲ್ಲಿ ಮೂವಿಯಲ್ಲಿ ರಾ ಇವರು ಯಶ್ ಪ್ರಪೋಸ್ ಮಾಡೋ ಅಂಥ ಒಂದು ಸೀನ್ನ ಈಗ ರೀಕ್ರಿಯೇಟ್ ಮಾಡ್ತಿರೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನಮ್ಮ ಕಪಲ್ಸ್ ಅಂತೂ ಫುಲ್ ಇವಾಗ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ. ಅಂದರೆ ಆಲ್ರೆಡಿ ಪ್ರೀ ವೆಡ್ಡಿಂಗಲ್ಲಿ ಕೇರಳದಲ್ಲೆಲ್ಲ ಫೋ ಪೋಸಸ್ ಎಲ್ಲ ಕೊಟ್ಟು ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಹಂಗಾಗಿ ಬೇಗ ಬೇಗ ಎಲ್ಲ ಕಡೆ ನಡಿ ಫೋಟೋಶೂಟೆಲ್ಲ ಬೇಗ ಬೇಗನೆ ಆಯ್ತು ಅಂತಲೇ ಹೇಳ್ಬೋದು. ಈಗ ಒಂದ್ಸಲ ಅದು ಮೈಂಡಿಗೆ ಹೋಗ್ಬಿಟ್ರೆ ಪೋಸ್ಗಳೆಲ್ಲ ಯಾವ ಒಂದು ಇದಕ್ಕೆ ಕೊಡಬೇಕು ಅಂತ ಅದೆಲ್ಲ ಬಂದ್ಬಿಡುತ್ತೆ. ಹಾಗೆ ನನ್ನ ಫ್ರೆಂಡು, ನನ್ನ ಕ್ಲೈಂಟ್, ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಗೊತ್ತಿರುತ್ತೆ ವಿಡಿಯೋ ನೋಡಿರೋರಿಗೆ, ಗೊತ್ತಿಲ್ಲ ಅಂದರೆ ಈಗ ಹೇಳ್ತೀನಿ. ಅವು ಮೇಕಪ್ ಕಲಿಬೇಕಾದ್ರೆ ಇಬ್ಬರು ಫ್ರೆಂಡ್ ಆಗಿದ್ದು.
ಏಜಲ್ಲಿ ಸ್ವಲ್ಪ ಚಿಕ್ಕೋಳೆ ಇರ್ಬೋದು, ಬಟ್ ಮೈಂಡಲ್ಲಂತೂ ಸಿಕ್ಕಾಪಟ್ಟೆ ಫಾರ್ವರ್ಡ್ ಅಂತಲೇ ಹೇಳ್ಬೋದು. ತುಂಬಾ ದೂರಕ್ಕೆ ಯೋಚನೆ ಮಾಡ್ತಾರೆ, ತುಂಬಾ ಅಪ್ಡೇಟೆಡ್, ತುಂಬಾ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಹಾಗೆ ಆಲ್ರೌಂಡರ್ ಕೂಡ, ಡ್ಯಾನ್ಸು, ಸಿಂಗಿಂಗು, ಮೇಕಪ್ಪು ಕಲ್ತಿದ್ದಾರೆ, ವರ್ಕು ಮಾಡ್ತಿದ್ದಾರೆ ಆಲ್ರೆಡಿ, ಎಲ್ಲದರಲ್ಲೂ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ಈ ಥರ ಹೆಣ್ಮಕ್ಳನ್ನು ನೋಡೋಕ್ಕೆ. ಹಾಗೆ ಫೋಟೋಗ್ರಾಫರ್ಸ್ಗೆಲ್ಲ ಎಕ್ಸ್ಟ್ರಾ ಕೆಲಸ ಕೊಟ್ಲು ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇದೇ ಥರ ಬೇಕು, ಇದೇ ಸಾಂಗಿಗೆ ಬೇಕು. ಸುಮಾರು ಒಂದು ಏಳೆಂಟು ಸಾಂಗಿಗೆ ವೀಡಿಯೋ ಶೂಟ್ನ ಮಾಡಿಸಿರೋದು, ಎಲ್ಲ ಪ್ಲ್ಯಾನ್ ಮಾಡಿ ಇದೇ ಥರನೇ ಬೇಕು ಅಂತ. ಅಲ್ಲಿ ಕೂಡ ಮುಗೀತು. ಅದಾದಮೇಲೆ ನೆಕ್ಸ್ಟು ಗೂಳೂರು ಹತ್ರನೇ ಬಂದಿದ್ವಲ್ಲ, ಗಣಪತಿ ಕೂಡ ನೋಡ್ಕೊಂಡು ಹೋಗೋಣ ಗೂಳೂರು ಗಣೇಶನ ಅಂತ ಬಂದ್ವಿ. ಇನ್ನೂ ಕೆಲಸ ನಡೀತಾ ಇದೆ. ಫುಲ್ಲು ಆದಾಗ ನೋಡೋಣ, ಆದರೆ ಒಂದು ಸಲ ವಿಸಿಟ್ ಮಾಡಬೇಕು. ಪ್ರತಿ ವರ್ಷ ಇಲ್ಲಿ ಅವರೇ ಗಣೇಶನ ಮಾಡಿ ಇಡ್ತಾರಂತೆ. ನಂಗೆ ಫುಲ್ ಡೀಟೇಲ್ಸ್ ಗೊತ್ತಿಲ್ಲ, ಅಲ್ಲಿ ಕೇಳೋಕ್ಕಾಗಲಿಲ್ಲ ನನಗೂ ಕೂಡ, ಟೈಮ್ ಇರಲಿಲ್ವಲ್ಲ. ಮತ್ತೆ ಇನ್ನೊಂದು ಲೊಕೇಶನ್ಗೆ ಹೋಗ್ಬೇಕಿತ್ತು ನಾವು. ಹಾಗಾಗಿ ಈಗ ನಾವು ತುಮಕೂರು ಕಡೆ ಬರ್ತಿದ್ದೀವಿ. ತುಮಕೂರಿಗೆ ಬಂದು ಅಲ್ಲೇ ಅಶೋಕ ಹೋಟೆಲಲ್ಲಿ ಊಟ ಮುಗಿಸ್ಕೊಂಡ್ವಿ. ಅಲ್ಲೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಲ್ರೆಡಿ ಬೆಳಿಗ್ಗೆಯಿಂದ ಓಡಾಡ್ತಾನೆ ಇದ್ವಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ನನಗೂ ಕೂಡ. ಹಾಗಾಗಿ ಅಲ್ಲಿ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದು ಅಷ್ಟೇ. ಇವಾಗ ನಾವು ಬಂದಿರೋದು ವಿನಾಯಕ ಕಾಸ್ಟ್ಯೂಮ್ಸ್ ಅಂತ ಒಂದು ರೆಂಟೆಡ್ ಈ ಥರ ಡ್ರಾಮಾ ಸೀನ್ಸು, ಡ್ರಾಮಾಗೆ ಬೇಕಾಗಿರುವಂಥ ಕಾಸ್ಟ್ಯೂಮ್ಸು, ಜ್ಯುವೆಲ್ಸ್ ಎಲ್ಲ ಇಲ್ಲಿ ರೆಂಟಿಗೆ ಸಿಗುತ್ತೆ. ಇಂಥದ್ದಿಲ್ಲ ಅಂತ ಹೇಳಲ್ಲ. ಮತ್ತು ಡ್ಯಾನ್ಸ್ಗೆಲ್ಲ ಸ್ಕೂಲಲ್ಲಿ ಗ್ರೂಪ್ ಡ್ಯಾನ್ಸ್ ಎಲ್ಲ ಇರುತ್ತಲ್ಲ, ಆ ಥರದ್ದೆಲ್ಲ ರೆಂಟಿಗೆ ಸಿಗುತ್ತೆ. ಇಲ್ಲಿ ನಮ್ಮ ಕ್ಲೈಂಟ್ ಬಂದು ರಾಮ ಸೀತೆ ಥೀಮ್ಗೆ ಕಾಸ್ಟ್ಯೂಮ್ಸ್ನ ಬುಕ್ ಮಾಡಿದರು. ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಅಲ್ಲೇ ರೆಡಿ ಆಗ್ಬೋದಂತ ಕೇಳಿದ್ವಿ, ಸರಿ ಅಂದ್ಬಿಟ್ಟು ಅವರು ಗೊತ್ತಿರೋರಂತೆ, ಹಂಗಾಗಿ ಪರ್ಮಿಷನ್ ಕೊಟ್ಟರು. ಅಲ್ಲಿ ಮೇಕಪ್ ಸ್ವಲ್ಪ ಟಚ್ ಅಪ್ ಮಾಡಿದ್ದಷ್ಟೇ, ಹೇರ್ ಸ್ಟೈಲ್ ಎಲ್ಲ ಸೇಮ್ ಇತ್ತು. ಸ್ವಲ್ಪ ಅದನ್ನೆಲ್ಲ ಆರ್ಗನೈಸ್ ಮಾಡಿ ಮೇಯ್ನ್ ಸ್ಯಾರಿ ಹಾಕಬೇಕಿತ್ತು. ಮತ್ತು ಈ ಥರ ಜ್ಯುವೆಲ್ಸು, ಸೀತೆ ಲುಕ್ಕು ಇವಾಗ ನಾವು ಕ್ರಿಯೇಟ್ ಮಾಡಿರೋದು. ಹುಡುಗರದು ತುಂಬಾ ಈಸಿ ಕೆಲಸ, ಜಸ್ಟ್ ಒಂದು ಬಟ್ಟೆ ಹಾಕೊಂಡ್ರೆ ಮುಗ್ದೇ ಹೋಯ್ತು. ಬಟ್ ಹೆಣ್ಮಕ್ಳದ್ದು ಹಂಗಲ್ಲ ಅಲ್ವಾ, ಮುಖ ಎಲ್ಲ ಸರಿ ಮಾಡ್ಕೊಬೇಕು, ತಲೆ ಬಾಚಬೇಕು, ಬಳೆ ಹಾಕಬೇಕು, ಅದು ಇದು ಅಂತೆಲ್ಲ ಕೆಲಸ ನಮ್ಮದೇ ಸ್ವಲ್ಪ ಜಾಸ್ತಿ. ಹಂಗಾಗಿ ಆಯಿತು ಇಲ್ಲೇ ಸಿಂಪಲ್ಲಾಗಿ. ಇದು ಬಂದು ರಾಮ ಸೀತೆ ಥೀಮ್ ಆಗಿರೋದ್ರಿಂದ ಇದರಲ್ಲಿ ಆದಷ್ಟು ನ್ಯಾಚುರಲಾಗಿ ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ಈ ಥರ ರೆಡಿಯಾಗಿದ್ದು. ಇದರಲ್ಲಿ ಬ್ಲೌಸು ಸ್ವಲ್ಪ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಿತ್ತು, ಯಾಕಂದರೆ ಅದು ನಮ್ಮ ಫಿಟ್ಟಿಂಗಿಗೆ ಸರಿಯಾಗಿ ಸಿಗಲ್ವಲ್ಲ ರೆಂಟಿಗೆ ತರೋವು. ಬಟ್ ಸ್ಯಾರಿ ಚೆನ್ನಾಗಿತ್ತು, ಓಕೆ. ಫೈನಲಾಗಿ ರೆಡಿ ಆದರು. ಇಲ್ಲಿಂದ ಇವಾಗ ನೆಕ್ಸ್ಟ್ ಹೋಗೋದು ನಾಮಚಿಲುಮೆ ದೇವರಾಯನದುರ್ಗ, ಅಲ್ಲಿ ಫೋಟೋಶೂಟ್ ನಡೆಯುತ್ತೆ ಬೆಟ್ಟದ ಮೇಲೆ. ಬಟ್ ಏನಂದರೆ ನನಗೆ ಹೋಗೋಕ್ಕಾಗಲಿಲ್ಲ, ನಂಗೆ ಸ್ವಲ್ಪ ನಾವು ಊರಿಗೆ ಹೋಗಬೇಕಿತ್ತು, ಫ್ಯಾಮಿಲಿ ಸ್ವಲ್ಪ ಅರ್ಜೆನ್ಸಿ ಬಂತು, ಹಂಗಾಗಿ ಊರಿಗೆ ಹೋಗ್ಬೇಕಾಯ್ತು. ನಾನು ಇಲ್ಲಿ ಅವ್ರನ್ನ ರೆಡಿ ಮಾಡಿ ಕಳಿಸ್ಕೊಟ್ಟೆ. ಸರಿ ಆಯಿತು, ಇನ್ನೆಂತ ನಮಗೆ ಕೆಲಸ ಇಲ್ಲ, ಪ್ರೀ ವೆಡ್ಡಿಂಗ್ ಇವತ್ತಿಗೆ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗ್ತಿದೆ, ಸರಿ ಆಯಿತು ನೀವು ಹೋಗಿ ಅಂತಲೇ ಅವ್ರು ಹೇಳಿದ್ರು ಅಂದ್ಬಿಟ್ಟು ನಾನು ಅಲ್ಲಿಂದ ನಾನು ಅವ್ರಿಗೆ ಇನ್ನೇನು ಬೇಕು ಎಲ್ಲದನ್ನು ಕೊಟ್ಟು ರೆಡಿ ಮಾಡಿ ಇಲ್ಲಿಂದ ಕಳಿಸ್ಕೊಟ್ಟೆ. ಫೈನಲ್ ಔಟ್ಪುಟ್ ಬರುತ್ತೆ ಆದಷ್ಟು ಬೇಗ. ಮದುವೆ ಇರೋದು ನವಂಬರ್ಗೆ, ಹಾಗಾಗಿ ಮದುವೆ ಹತ್ರ ಮಾಡಿಕೊಂಡು ರಿವೀಲ್ ಮಾಡ್ತಾರೆ ಫೈನಲ್ ಔಟ್ಪುಟ್ ಎಲ್ಲ. ಆವಾಗ ನಾನು ಕೂಡ ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಫೈನಲ್ ಆಗಿ ನೋಡಿ ನಮ್ಮ ಸೀತೆ ಯಾವ ರೀತಿ ಕಾಣಿಸ್ತಿದ್ದಾರೆ ಅಂತ. ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಫೋಟೋ ಕೂಡ ಶೇರ್ ಮಾಡ್ತೀನಿ, ಅವರು ಹಾಕಿದ್ರು ಸ್ಟೋರಿಗೆ, ಅದನ್ನು ಶೇರ್ ಮಾಡ್ತೀನಿ. ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಅವ್ರ ಅಪ್ಪನ ಒಂದು ಆಸೆ ಅಂತೆ, ಈ ಥರ ಥೀಮಲ್ಲಿ ಫೋಟೋಶೂಟ್ ಮಾಡಿಸಿ ಅಂತ. ಫೈನಲ್ ಆಗಿ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೂ ಏನಾದರೂ ಇದೇ ಥರ ಪ್ರೀ ವೆಡ್ಡಿಂಗ್ ಶೂಟ್ಗೆ ಮೇಕಪ್, ವೆಡ್ಡಿಂಗ್ ಮೇಕಪ್ ಏನಾದರೂ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಆದಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಒಂದು ಒಳ್ಳೆ ಸರ್ವಿಸ್ನ ನಾನು ಮಾಡ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.